ಒಬ್ರು ಕಾಲರ್ ರೆಡಿ ಇದ್ದಾರೆ, ಕಲಬುರ್ಗಿಯಿಂದ ಸಿದ್ದು ಅಂತ. ನಮಸ್ಕಾರ ಸಿದ್ದು ಅವರೇ.
ಸರ್ ನಮಸ್ಕಾರ ಸರ್.
ಹಾಂ ನಮಸ್ತೆ. ಟಿ ವಿ ಮ್ಯೂಟ್ ಮಾಡಿಬಿಡಿ, ಎಕೋ ಆಗ್ತಾ ಇದೆ,
ಟಿವಿ ಎಸ್ ಎಕೋ ಬರ್ತಾ ಇದೆ, ಟಿವಿ ವಾಲ್ಯೂಮ್ ಮ್ಯೂಟ್ ಮಾಡಿ, ಇಲ್ಲ ಹೊರಗೆ ಬಂದು ಮಾತಾಡಿ.
ಸರ್ ಸರ್ ನಾನು ಟಿವಿನೇ ಇಲ್ಲ, ನಾನು ರೂಮಿಂದನೇ ಮಾತಾಡ್ತಾ ಇದ್ದೀನಿ.
ಸ್ವಲ್ಪ ಎಕೋ ಇದೆ, ಏನ್ ಪ್ರಾಬ್ಲಮ್ ಇದೆ ಕೇಳಿ.
ಎಕೋ ಆಗ್ತಾ ಇದೆ.
ಸರ್ ಡಾಕ್ಟ್ರಿಗೆ ಕೊಡಿ ಸರ್.
ಹಾ ಡಾ
ಹಾಂ ಹೇಳಿ, ಮಾತಾಡ್ತಾ ಇದ್ದೀನಿ ಹೇಳಿ.
ಸರ್ ನಮ್ಮದು ಸಂಪರ್ಕ ಮಾಡಿದಾಗ ಬೇಗ ಔಟ್ ಆಗುತ್ತೆ ಸರ್, ಲಿಂಗ ಮತ್ತೆ ಗಟ್ಟಿ ಇಲ್ಲ ಸರ್.
ಹಾಂ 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 ಅದ್ರ ಬಗ್ಗೆನೇ ಚರ್ಚೆ ಮಾಡ್ತಾ ಇದ್ವಿ. ಈ ಕಾರ್ಯಕ್ರಮ ಪೂರ್ತಿ ಕೇಳಿ, ನಿಮಗೆ ಪೂರ್ತಿ ವಿವರ ಕೊಡ್ತಾ ಇದ್ದೀವಿ.
ಹಾಂ ಸರ್.
ಎಸ್ ಮಾತಾಡ್ತಾ ಇದ್ದೀವಿ ಅದ್ರ ಬಗ್ಗೆನೇ.
ಇದು ಶೀಘ್ರ ಸ್ಖಲನದ ಬಗ್ಗೆ ನಾವು ಮಾತಾಡ್ತಾ ಇದ್ವಿ. ಹೌದೌದು.
ಹ್ಮ್
ಈಗ ನಾನು ನಾಲ್ಕು ಥರದ ಶೀಘ್ರ ಈಗ ಕಾರಣಗಳು.
ಹ್ಮ್ ಹ್ಮ್ ಓಕೆ
ಇದಕ್ಕೆ ಬಹುತೇಕ ಕಾರಣಗಳು ಈ ಮಾನಸಿಕ ಒತ್ತಡ,
ಹ್ಮ್ ಓಕೆ
ಆಂಗ್ಸೈಟಿ ಅಂತ ಹೇಳ್ತೀವಿ. ಅದು ಒಂದು ಶೇಕಡ ಐವತ್ತರಷ್ಟು ಶೀಘ್ರ ಸ್ಖಲನದ ವ್ಯಕ್ತಿಗಳಿಗೆ ಕಾರಣ ಈ ಆತಂಕ, ಆಂಗ್ಸೈಟಿ.
ಹ್ಮ್ ಹ್ಮ್
ಏನು ಅಂತಂದರೆ ಸಂಗಾತಿನ ತೃಪ್ತಿಪಡಿಸೋಕ್ಕಾಗುತ್ತೋ ಇಲ್ವೋ, ಅಥವಾ ಸಾಂದರ್ಭಿಕ ಯಾರಾದರೂ ಬೇರೆಯವ್ರು ಬಂದ್ಬಿಟ್ಟು ಬಾಗಿಲು ತಟ್ಬಿಡ್ತಾರೋ ಏನೋ, ಅಥವಾ ಬೇರೆ ವ್ಯಕ್ತಿ ಬೇರೆ ಜೊತೆ ಸಂಬಂಧ ಮಾಡಿದಾಗ ಯಾರಾದರೂ ಬಂದ್ಬಿಟ್ಟು ಕಂಡು ಕಂಡಿಡಿದ್ಬಿಟ್ರೆ ಪೊಲೀಸರು ಬಂದ್ಬಿಡ್ತಾರೋ ಏನೋ, ಅಥವಾ ಯಾರಾದರೂ ನೋಡಿದವರು ಪರಿಚಯದವರು ನೋಡ್ಬಿಟ್ರೆ ಹೇಗೆ ಅಂತಂದರೆ ಇಲ್ಲಿ ಏನಾಗುತ್ತೆ, ಆ ವ್ಯಕ್ತಿ ಆ ಇಬ್ಬರು ಸಂಭೋಗ ಕ್ರಿಯೆಯಲ್ಲಿ ತೊಡಗಿರೋರಿಗೆ ಸಂಭೋಗ ಕ್ರಿಯೆ ಮೇಲಿರತಕ್ಕಂತಹ ಒಂದು ಇಂಟ್ರೆಸ್ಟ್ಗಿಂತ ಏನಾಗೋಗುತ್ತೋ ಆತಂಕ.
ಆಗುತ್ತೋ ಇಲ್ವೋ, ಹಾಂ ಹ್ಮ್ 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 ಬೇರೆ ವಿಚಾರದ ಎಸ್ ಆತಂಕ.
ಅವಾಗೇನಾಗುತ್ತೆ, ಬೇಗ ಮುಗಿಸೆದ್ದೋಗ್ಬಿಡೋಣ ಅನ್ನೋ ಒಂದು ಇದ್ದಿರ್ತದೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್
ಇದಕ್ಕೆ ಈ ಸಿಚುಯೇಷನಲ್ಲು, ಸಾಂದರ್ಭಿಕ ಮತ್ತು ವ್ಯಕ್ತಿಗತ ಇವುಗಳಿಗೆಲ್ಲ ಇದು ಬಹುತೇಕ ಕಾರಣ ಮಾನಸಿಕ ಒತ್ತಡ.
ಹ್ಮ್ ಹ್ಮ್ ಎಸ್ ಡಾಕ್ಟರ್, ಬೇರೆ ಕಾರಣಗಳ ಬಗ್ಗೆ ಮಾತನಾಡ್ತೀನಿ. ಒಂದು ಪುಟ್ಟ ಬ್ರೇಕ್ ತಗೊಳ್ಬೇಕು. ಬ್ರೇಕ್ನ ನಂತರ ಬಹಳ ಇಂಟ್ರೆಸ್ಟಿಂಗ್ ಮತ್ತು ಎಲ್ಲರೂ ತಿಳ್ಕೊಳ್ಳೇಬೇಕಾಗಿರ್ತಕ್ಕಂಥ ವಿಚಾರದ ಬಗ್ಗೆ ವೈದ್ಯರು ಮಾಹಿತಿ ಕೊಡ್ತಾ ಇದ್ದಾರೆ. ಪುಟ್ಟದೊಂದು ಬ್ರೇಕ್ ತಗೊಂಡು ಬೇಗ ವಾಪಸ್ ಬರ್ತೀನಿ. Welcome back. ಇವತ್ತಿನ ಈ ಎಪಿಸೋಡ್ ನಲ್ಲಿ ಶೀಘ್ರ ಸ್ಖಲನ ಯಾರಿಗೆ, ಯಾಕೆ ಮತ್ತು ಯಾವಾಗ ಆಗುತ್ತೆ ಅನ್ನೋದ್ರ ಬಗ್ಗೆ ಡಾಕ್ಟರ್ ಸಿ ಶರತ್ ಕುಮಾರ್ ತಿಳಿಸ್ಕೊಡ್ತಾ ಇದ್ರು. ಮಾತುಕತೆ ಮುಂದುವರಿಸ್ತೀನಿ. ಎಸ್ ಡಾಕ್ಟರ್, ಒಂದು ಕಾರಣ ತಾವು ಆಂಗ್ಸೈಟಿ ಬಗ್ಗೆ ಹೇಳಿದ್ರಿ, ಒತ್ತಡ.
ಹೌದು, ಮಾನಸಿಕ ಒತ್ತಡ, ತುಲುಮೆ ಅಥವಾ ಏನೋ ಒಂದು ದುಗುಡ, ಇವುಗಳಲ್ಲಿ ಏನಾಗೋಗುತ್ತೆ, ಮನಸ್ಸು ಈ ಸಂಭೋಗ ಕ್ರಿಯೆಗೆ ನೀಡತಕ್ಕಂತಹ ಒತ್ತಿಗಿಂತ ಬೇರೆ ಏನೇನೋ ಯೋಚನೆಗಳು ಅವಾಗ ಬಂದಾಗ ಏನಾಗುತ್ತೆ, ಈ ಲೈಂಗಿಕ ಕ್ರಿಯೆಯ ಒಂದು ಸೈಕಲ್ ಏನಿದೆ ಆ ಚಕ್ರ ಬ್ರೇಕ್ ಆಗೋಗುತ್ತೆ.
ಹ್ಮ್ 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 ಬೇರೆ, ಹೌದೌದೌದೌದು, ಕರೆಕ್ಟ್. ಹ್ಮ್ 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 ಕರೆಕ್ಟ್, ಎದ್ಬೋಣ ಅಂತ, ಕರೆಕ್ಟ್.
ಬೇಗ ಮುಗಿಸಿ ಹೋಗ್ಬಿಡೋಣ ಅಂತ ಒಂದು ಇದು ಬಂದ್ಬಿಡುತ್ತೆ, ಆವಾಗ ಸ್ಖಲನ ಆಗೋಗುತ್ತೆ.
ಹ್ಮ್ ಓಕೆ
ಇದು ಮೊಟ್ಟ ಮೊದಲನೇದು. ಎರಡನೇದು, ಈ ಶಿಶ್ನುವಿನಲ್ಲಿ ಏನಾದರೂ ತೊಂದರೆಗಳಿದ್ರೆ, ಅಂದರೆ ಈ Phimosis ಇದ್ದರೆ, ಸಾಮಾನ್ಯವಾಗಿ ನಾವು ಹೇಳ್ತಾನೆ ಇರ್ತೀವಿ ಬಿಗಿ ಮುಂದೋಗಲು ಅಥವಾ ಟೈಟ್ ಫಿಲ್ಮ್, ಈ ಶಿಶ್ನುವಿನ ಕಿರುನಾಲ್ಗೆ ಏನಿದೆ, ಆ ಶಿಶ್ನುವಿನ ಲಿಂಗಮಣಿಗೂ ಕಾಂಡಕ್ಕೂ ಇರತಕ್ಕಂಥ ಒಂದು ನವಿರಾದ ಒಂದು ಪರದೆ ಏನಿದೆ ಅದು ಟೈಟ್ ಆಗಿದ್ರೆ, that is called as tight frenulum, ಬಿಗಿಯಾದ ಈ ಕಿರುನಾಲಿಗೆ, ಶಿಶ್ನುವಿನ ಕಿರುನಾಲಿಗೆ ಇದಿದ್ದಾಗ ಏನಾಗುತ್ತೆ, ಅದು ಲಗಾಮ್ ಥರ ಕೆಲಸ ಮಾಡ್ತಿರ್ತದೆ.
ಹ್ಮ್ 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 ಹೌದು ಹೌದು ಜ ಹೌದು ಹೌದು ಹ್ಞೂ hmm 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 ಹ್ಮ್ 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 ಹ್ಮ್
ಶಿಶ್ನು ಮುನ್ನುಗ್ಗೋಕ್ ಹೋದಾಗ ಇದು ಹಿಂದ್ಗಡೆ ಹಿಡ್ಕೊಂಡು ಎಳೀತದೆ.
ಹ್ಮ್ Correct correct.
ಆ ನೋವಿಗೆ ಏನಾಗುತ್ತೆ, ಅಯ್ಯೋ ಇದು ಬೇಡವೇ ಬಿಡಪ್ಪ ಅಂತ ಅಂದ್ಬಿಟ್ಟು ಬಿಟ್ಬಿಡೋಣ ಅಂತ ಅಂದ್ಬಿಟ್ಟು ಸ್ಖಲನ ಆಗೋಗುತ್ತೆ.
ನಿಜ ನಿಜ. ಹ್ಮ್
ಇನ್ನು ಬಿಗಿ ಮುಂದೋಗ್ಲಿದ್ದಾಗ ಏನಾಗುತ್ತೆ, ಚರ್ಮ ಹಿಂದಕ್ಕೆ ಸರಿಯೋದಕ್ಕೆ ಪ್ರಯತ್ನ ಪಡುತ್ತೆ, ಆದರೆ ಸರಿಯೋದಿಲ್ಲ, ಪೇಯ್ನ್ ಶುರು ಆಗುತ್ತೆ, ಕ್ರ್ಯಾಕ್ ಆಗ್ಬಿಟ್ಟು.
ಹ್ಮ್ ಸರಿಯಲ್ಲ. ಹೌದು
ಆ ಕ್ರ್ಯಾಕ್ ಆದಾಗ ಏನಾಗುತ್ತೆ, ಈಗ ಕ್ರಿಯೆನೇ ಬೇಡ ಅಂದ್ಬಿಟ್ಟು ಮುಗಿಸ್ಬಿಡೋಣ.
ಅಂತ ನೋವು ಆಗ್ಬಿಡುತ್ತೆ ತುಂಬ.
ಹೌದೌದು, ಇವು ಬಹಳ ಮುಖ್ಯವಾದಿದ್ದು.
ಹಾಂ ಹಾಂ Okay okay.
ನಾಲ್ಕನೇದು ಅಂತಂದರೆ ಈ ಶಿಶ್ನುವಿನಲ್ಲಿ ಏನಾದರೂ ಇನ್ಫೆಕ್ಷನ್ಸ್ ಆಗಿದೆ, ಬಲ್ನೋಪ್ರಾಸ್ತೈಟಿಸ್ ಅಂತ.
ಹ್ಮ್ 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 ಹ್ಮ್
ಅಲ್ಲಿ ಶಿಶ್ನುವಿನ ಮುಂದೋಗ್ಲು ಒಳಗಡೆ ಎಲ್ಲ ಕೆಲವು ಸರಿ ಏನಾಗಿರುತ್ತೆ, ಈ ಕ್ಯಾಂಡಿಡಿಯಾಸಿಸ್ಸು ಅಥವಾ ಹೆರ್ಪಿಸು ಅಥವಾ ಇನ್ಯಾವುದೋ ಟಾಕ್ಸೋಪ್ಲಾಸ್ಮೋಸಿಸ್ಸು, ಇನ್ಯಾವುದೋ ಕ್ರಿಮಿಗಳು ಕೀಟಗಳು ಹೋಗಿ ಕುಳಿತ್ಕೊಂಡ್ಬಿಡ್ತವೆ.
ಹ್ಮ್ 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 ಹ್ಮ್
ಅಲ್ಲಿ ಕೂತ್ಕೊಂಡಾಗ ಏನು ಮಾಡ್ತವೆ, ಅವು ಇರಿಟೇಷನ್ ಮಾಡ್ತವೆ,
ಓಕೆ.
ಒಂಥರ ನೆವೆ ಮಾಡೋ ಥರ ಥರದಲ್ಲಿ ಏನೋ ಒಂದು ಅದು ಕನ್ವೀನಿಯ ಇದಾಗಿರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಸಂದರ್ಭದಲ್ಲಿ ಸಂಭೋಗ ಕ್ರಿಯೆನ ಮಾಡೋಕ್ಕೋದಾಗ ಏನಾಗುತ್ತೆ, ಆ ಇರಿಟೇಷನಿಂದ ಇದು ಬೇಗ ಮುಗಿದೋದ್ರೆ ಸಾಕು ಆ ಅಂತ ಅನ್ಸ್ಬಿಟ್ಟು ಸ್ಖಲನ ಆಗೋಗುತ್ತೆ.
ಮುಗ್ದೋದ್ರೆ ಸಾಕಪ್ಪ ಅಂತ ಅನ್ಸತ್ತೆ. ನಿಜ. ಓಕೆ.
ಇದು ಬಹಳ ಮುಖ್ಯವಾದ ಕಾರಣ.
ಹ್ಮ್
ಈ ಶಿಶ್ನುವಿನಲ್ಲಿ ಏನೇ ತೊಂದರೆ ಇದ್ರೂ ಇದು ಜೊತೆಗೆ ಈ ಡಯಾಬಿಟಿಸು, ಹೈಪರ್ ಟೆನ್ಷನ್ನು, ಬೊಜ್ಜುತನ, ಇವುಗಳಲ್ಲಿ ಏನಾಗುತ್ತೆ, ಅವ್ರುಗಳಿಗೆ ಡಯಾಬಿಟಿಸು ಅಥವಾ ಇದಿದ್ದಾಗ ಏನಾಗುತ್ತೆ, ನರಗಳು ವೀಕ್ ಆಗೋಗಿರ್ತವೆ, ಬಿಗಿಯಾಗಿ ಹಿಡಿದಿಟ್ಕೊಳ್ಳೋವಷ್ಟು ಒಂದು ಇದಿರೋದಿಲ್ಲ.
ಎಸ್. ಹ್ಮ್ ಹ್ಮ್ ವೀಕ್ ಆಗಿರೋದ್ರಿಂದ yes yes yes
ಆಗೇನಾಗುತ್ತೆ, ಶೀಘ್ರ ಸ್ಖಲನ ಆಗೋಗುತ್ತೆ.
yes done.
Especially house wives, ಗೃಹಿಣಿಯರು ಒಲೆನಲ್ಲಿ ಮೇಲ್ಗಡೆ ಆ ಬಾಂಡ್ಲಿನಲ್ಲಿ ಇದು ಇದು ಹೆಂಚಿರ್ತಲ್ಲ, ಡೈರೆಕ್ಟಾಗಿ ಚಪಾತಿನೋ ರೊಟ್ಟಿನೋ ತೆಗೆದು ಕೈಯಲ್ಲೇ ತೆಗೆದು ಹಾಕ್ತಾರೆ.
ಹೌದು. ಹ್ಮ್ ಮಾಡ್ತಾರೆ. ಹೌದು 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 ಹೌದು.
ಕುರ್ಪಿನೋ ಏನೋ ಅದನ್ನು ಉಪಯೋಗಿಸೋದಿಲ್ಲ.
ಹ್ಮ್ ಹೌದು.
ಅದೇ ನಾವು ಮುಟ್ಟಕ್ಕಾಗಲ್ಲ.
ನಿಜ ನಿಜ.
ಯಾತಕ್ಕೆ ಅಂದರೆ ನಮ್ಗೆ ಅಷ್ಟು ಡಿಸೆನ್ಸಿಟೈಸ್ ಆಗಿರೋದಿಲ್ಲ, ಚರ್ಮ ಅದು ಒರಟಾಗಿರೋದಿಲ್ಲ.
ಆಗಿರಲ್ಲ. ನಿಜ.
ಅದು ಅದರಲ್ಲಿ ಏನು ತೋರಿಸುತ್ತೆ ಅಂದರೆ, ನೀವು ಒಂದೇ ಒಂದು ಯಾವ ಶರೀರದ ಒಂದು ಭಾಗನ ಕಂಟಿನ್ಯೂಸ್ ಆಗಿ ಅದನ್ನು ಎಕ್ಸ್ಪೋಸ್ ಮಾಡ್ತಾ ಹೋದರೆ ಬಿಸಿಗೆ ತಣ್ಣಕ್ಕೆ ಮರಗಟ್ಟುತ್ತೆ.
ಅದು ತನ್ನ ಸೂಕ್ಷ್ಮತೆಯನ್ನು ಕಳ್ಕೊಳ್ಳುತ್ತೆ.
ಹೌದೌದು. ಈಗ ಉದಾಹರಣೆಗೆ ಶೂ ಹಾಕಿ ನಡೀತಾ ಇರೋರು ಒಂದು ದಿವಸ ಹೋಗಿ ಟಾರ್ ರೋಡ್ ಮೇಲೆ ನಡೆದ್ಬಿಡ್ಲಿ ಮಧ್ಯಾಹ್ನ, ಆ ಇಂಪಾಸಿಬಲ್.
ಆಗಲ್ಲ ಆಗಲ್ಲ.
ಅದೇ ದಿನ ನಡೆಯೋಣ ಹೆಂಗೆ ನಡೀತಾನೆ, ಮರಗಟ್ಬಿಟ್ಟಿರುತ್ತೆ.
ಹೌದೌದು.
ಹಾಗೇನೆ ಲಿಂಗಮಣಿನೂ ಮರಗಟ್ಟಿಸ್ಬೇಕು ಅಂದರೆ ಅದನ್ನು ಡಿಸೆನ್ಸಿಟೈಸ್ ಮಾಡಬೇಕು.
ಹ್ಮ್ ಹ್ಮ್ ಓಕೆ.
ಅದಕ್ಕೆ ಅತ್ಯುತ್ತಮ ವಿಧಾನ ಅಂತಂದರೆ ಸನ್ ಥೆರಪಿ.
ಹ್ಮ್ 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 ಹ್ಮ್
ಆ ನವಿರಾದ ಒಂದು ಆ ಚರ್ಮನ ಹಿಂದಕ್ಕೆ ಎಳ್ಕೊಂಡು ಲಿಂಗಮಣಿನ ದಿನಕ್ಕೆ ಐದರಿಂದ ಹತ್ತು ನಿಮಿಷ ಬೆಳಿಗ್ಗೆ ಮತ್ತು ಸಂಜೆ ಈ ಇಲ್ಲಿ ಸೂರ್ಯನ ತಾಪನ ಕೊಡ್ತಾ ಹೋದರೆ ಆ ಸೂರ್ಯನ ಕಿರಣಗಳಿದೆಯಲ್ಲ, ಅದರಲ್ಲಿ ಅಲ್ಟ್ರಾವೈಲೆಟ್ ರೇಸ್ ಇರ್ತದಲ್ಲ, ಅವೇನು ಮಾಡ್ತದೆ, ಆ ಕೆಂಪಾಗಿರೋ ಚರ್ಮನ ಸ್ವಲ್ಪ ಇದು ಮಾಡ್ತಾ ಬರ್ತದೆ, ಬ್ಲ್ಯಾಕಿಶ್ ಮಾಡುತ್ತೆ, ಮೆಲನಿನ್ ಪಿಗ್ಮೆಂಟ್ ಕಲೆಕ್ಟ್ ಆಗ್ತದೆ ಆ್ಯಂಡ್ ಸ್ಪರ್ಶತೆ ಕಡಿಮೆ ಆಗುತ್ತೆ.
ಹ್ಮ್ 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 ನಿಜ ನಿಜ. ಹ್ಮ್ ಹ್ಮ್ ಹೌದು. ಓಕೆ.
ಸೊ ಬಿಸಿನೀರು ತಣ್ಣೀರಲ್ಲಿ ತೊಳೆಯೋದು ಮತ್ತು ಸ್ಪರ್ಶ ಚಿಕಿತ್ಸೆ ಕೊಡೋದು, ಅಂದರೆ ಈ ಸೂರ್ಯನ ಸನ್ ಥೆರಪಿ ಅಂತ ಹೇಳ್ತೀವಿ.
ಸೂರ್ಯನಿಗೆ ತೋರಿಸ್ತಕ್ಕಂಥದ್ದು. ಹ್ಮ್ ಹ್ಮ್
ಜೊತೆಗೆ ಅದನ್ನು ಈ ವೈಬ್ರೇಟರ್ ಥೆರಪಿ ಕೊಟ್ಟು ಕೂಡ ಇದನ್ನು ಮಾಡ್ಬೋದು.
ಹ್ಮ್ ಹ್ಮ್
ಈ ವೈಬ್ರೇಟರ್ಸ್ ಬರ್ತದೆ, ಪೀನೈಲ್ ವೈಬ್ರೇಟರ್ಸ್.
ಓಕೆ.
ದಿನಾ ಲಿಂಗಮಣಿ ಮೇಲೆ ವೈಬ್ರೇಷನ್ಸ್ ಕೊಡ್ತಾ ಹೋಗೋದು.
ಹ್ಮ್ ಹ್ಮ್
ಮೊದಲು ಮೊದಲು ಕೊಟ್ಟಾಗ ಆಗದೇ ಇಲ್ಲ, ಏನಪ್ಪ ಅದು ಒಂಥರ ಅನ್ಸ್ಬಿಡ್ತದೆ.
ಹ್ಮ್ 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 ಹ್ಮ್
ಅದೇನೇ ಒಂದು ವಾರ ಹದಿನೈದು ದಿವಸ ಕೊಟ್ಟಾಗ ಸೆನ್ಸೇಷನ್ ಕಡಿಮೆ ಆಗ್ತಾ ಹೋಗುತ್ತೆ.
ಕಡಿಮೆ ಆಗುತ್ತೆ.
ಆ ಈ ನರ್ವ್ ಎಂಡಿಂಗ್ಸ್ ಇರ್ತದಲ್ಲ, ಆ ನರ್ವ್ ಎಂಡಿಂಗ್ಸ್ ಏನಾಗುತ್ತೆ, ಡಿ ನರ್ವ್ ಆಗ್ತಾ ಹೋಗ್ತವೆ, ಸೆನ್ಸೇಷನ್ ಕಡಿಮೆ ಆಗ್ತಾ ಹೋಗ್ತದೆ.
ಹ್ಮ್ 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 ಹೌದೌದು, ಕಡಿಮೆ ಆಗುತ್ತೆ.
ಈಗ ಬ ಉದಾಹರಣೆಗೆ ನಾವು ಜಾಸ್ತಿ ಕಂಪನ ಇರತಕ್ಕಂಥ ಒಂದು ವಸ್ತುನ ಕೈಯಲ್ಲಿ ಹಿಡ್ಕೊಳಕ್ಕಾಗಲ್ಲ.
ಹೌದು
ಅದೇ ಕಂಪನ ಇರತಕ್ಕಂಥ ವಸ್ತುಗಳನ್ನೇ ಮ್ಯಾನುಫ್ಯಾಕ್ಚರ್ ಮಾಡೋನು ದಿವಸ ಅದನ್ನು ಕೈಯಲ್ಲಿ ಹಿಡ್ಕೊಂಡು ಆರಾಮಾಗಿ ಎತ್ತಿ ಇಡ್ತಾ ಇರ್ತಾನೆ.
ಹೌದೌದೌದು
ಏಕೆಂದರೆ ಅವನಿಗೆ ಅದು ಅಭ್ಯಾಸ ಆಗೋಗಿರುತ್ತೆ.
ಹೌದು.
ಇಲ್ಲಿ ನರ್ವ್ ನರ್ವ್ ಎಂಡಿಂಗ್ಸ್ ಏನಾಗಿರ್ತದೆ, ಸೂಕ್ಷ್ಮತೆ ಇದೆಯಲ್ಲ, ಅದನ್ನು ಡಿಸೆನ್ಸಿಟೈಸ್ ಮಾಡೋದಕ್ಕೆ ಬೆಸ್ಟ್ Treatment ಅಂತಂದರೆ ಈ ವೈಬ್ರೇಟರ್ ಥೆರಪಿ.
ಹ್ಮ್ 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 ವೈಬ್ರೇಟ್. ಓಕೆ.
ಅದನ್ನು ಒಂದು ಎರಡು ಮೂರು ತಿಂಗಳು ಕೊಟ್ಬಿಟ್ರೆ ಆಮೇಲೆ ಏನಾಗುತ್ತೆ, ಯೋನಿ ಒಳಗಡೆ ಇಟ್ಟರು ಹಂಗೇನು ಸೆನ್ಸೇಷನ್ ಅಷ್ಟೇ ಆಗೋದಿಲ್ಲ.
ಹ್ಮ್ ಹ್ಮ್ ಹೌದೌದೌದು ಹೌದು ಹೌದು.
ಯಾತಕ್ಕೆ ಅಂದರೆ ಅದೆಲ್ಲ ಡಿನರ್ವ್ ಆಗೋಗಿರ್ತದೆ, ಅನ್ನ ಸೂಕ್ಷ್ಮತೆ ಕಡಿಮೆ ಆಗಿರುತ್ತೆ.
ಹ್ಮ್ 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 ಹ್ಮ್
ಇವೆಲ್ಲ ಮೆಕ್ಯಾನಿಕಲ್ ಮೆಥಡ್ಸು, ಯಾವುದಕ್ಕೂ ಹೆಚ್ಚು ಖರ್ಚು ಇಲ್ಲ.
ಓಕೆ.
ಅಥವಾ ಪ್ರ ಆ್ಯಂಡ್ ಒಂದು ಸಾರಿ ಸರಿಯಾಗಿಬಿಟ್ರೆ ಮತ್ತೆ ಲೈಫ್ ಲಾಂಗ್ ಅದು ಸರಿಯಾಗಿ ತೊಂದರೆ ಇರೋದಿಲ್ಲ.
ಅದೇ ಅದೇ ಅದೇ. ಹ್ಮ್ ಆಗಲ್ಲ ಆಗಲ್ಲ, ಕರೆಕ್ಟ್.
ಅದೇ ಮಾತ್ರೆಗಳಾದರೆ ಪ್ರತಿ ಸಾರಿ ತಗೋಬೇಕು. ಇನ್ನೊಂದು ಅದು ತಗೊಳ್ಳಿಲ್ದ್ರೆ ಆಗಲೇ ಮನಸ್ಸಿಗೆ ಶು ದುಗುಡ ಶುರುವಾಗಿರುತ್ತೆ, ಓ ಇವತ್ತು ಮಾತ್ರೆ ತೊಗೊಂಡಿಲ್ಲ ನಾನು, ಓ ಔಟ್ ಆದಂಗೆ.
ಹೌದು, ಏನಾಗುತ್ತೋ ಏನೋ. ಹ್ಮ್ ಹ್ಮ್ ಹ್ಮ್
ಇನ್ನು ಒಳಗಡೆ ಹಾಕೋದಕ್ಕಿಂತ ಮುಂಚೆನೇ ಔಟ್, ಯಾಕೆ ಅಂತಂದರೆ ಮಾತ್ರೆ ತೊಗೊಂಡಿಲ್ಲಲ್ಲ, ಅದು ತಲೆಗೆ ಹೋಗ್ಬಿಟ್ಟಿರ್ತದೆ, ಅದು ಕಂಡೀಷನಲ್ ರಿಫ್ಲೆಕ್ಸ್ ಆಗೋಗ್ತದೆ.
ಹ್ಮ್ ಹೌದೌದೌದು ಹೌದು. ಹ್ಮ್ ಹ್ಮ್
ಉದಾಹರಣೆಗೆ ಒಬ್ಬ ವ್ಯಸನಿ ಏನು ಆಲ್ಕೋಹಾಲೋ ಅಥವಾ ಸಿಗರೇಟೋ ಏನೋ ಸೇದೋದು ಅಭ್ಯಾಸ ಮಾಡ್ಕೊಂಬಿಟ್ರೆ ಆ ಟೈಮ್ನಲ್ಲಿ ಅವನಿಗೆ ಕೊಡದಿದ್ರೆ ಹುಚ್ಚಾಗೋಗ್ಬಿಡ್ತಾನೆ.
ಹ್ಮ್ ಹ್ಮ್ ನಿಜ ನಿಜ.
ಹಾಗೇನೆ ಈ ಟ್ಯಾಬ್ಲೆಟ್ಸ್ಗಳು ಅಷ್ಟೇ, ಆದಷ್ಟು ಟ್ಯಾಬ್ಲೆಟ್ಸ್ಗಳಿಗಿಂತ ಈ ಫಿಸಿಯೋಥೆರಪಿಗಳು ಯಾಕೆ ಅಡ್ವೈಸ್ ಹೆಚ್ಚು ಮಾಡ್ತೀವಿ ಅಂತಂದರೆ, ಟ್ಯಾಬ್ಲೆಟ್ಗಳೆಲ್ಲ ಏನಾಗುತ್ತೆ ಕಂಡೀಷನಲ್ ರಿಫ್ಲೆಕ್ಸ್ ಆಗೋಗುತ್ತೆ.
ಹ್ಮ್ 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 ನಿಜ.
ಇವುಗಳೆಲ್ಲ ಏನಿರೋದಿಲ್ಲ, ಇವುಗಳು ಸ್ವಲ್ಪ ನಿಧಾನ. ಈಗ ಓವರ್ ನೈಟು ನೀವು ಚರ್ಮನ ಬಿಸಿಲಿಗೆ ಒಡ್ಡಿದ ತಕ್ಷಣ ನಾಳೆನೇ ಏನೆಲ್ಲ ಸರಿಯಾಗಲ್ಲ, ಮಿನಿಮಮ್ ಒಂದು ತ್ರೀ ಮಂತ್ಸ್ ಎಕ್ಸ್ಪೋಸ್ ಆಗಬೇಕಾಗತ್ತೆ.
ಹ್ಮ್
ಅದು ಚರ್ಮ ರೆಡ್ ಇರ್ತಲ್ಲ, ಕೆಂಪಕ್ಕಿರ್ತಲ್ಲ, ಅದು at least normal skin colour, ಅವನದೇನು skin colour ಇರ್ತದೆ ಬೇರೆ ಆ ಇದಕ್ಕೆ ಬರಬೇಕಾಗತ್ತೆ.
ಹ್ಮ್ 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 ಅಲ್ಲಿಗೆ ಹಾಂ ಬರಬೇಕು ಬರಬೇಕು.
ಇದಿಷ್ಟು ಈ ಫಿಸಿಕಲ್ ಥೆರಪಿ.
ಓಕೆ.
ಸೈಕೋಥೆರಪಿ ಹೇಳಿದ್ನಲ್ಲ, ಇದಕ್ಕೆಲ್ಲದೂ ಅಲ್ಲದೆ ಮಾತ್ರೆಗಳು ಸಿಗುತ್ತೆ.
ಎಸ್. ಹ್ಮ್ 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 ಓಕೆ.
ಡೆಪಾಕ್ಸಿಟಿನ್ ಮಾತ್ರೆ ಸಿಗುತ್ತೆ, ಪ್ಯಾರಾಕ್ಸೆಟಿನ್.
ಅದು ನೀವು ಡಿಸೈಡ್ ಮಾಡ್ತೀರ ಅಲ್ವಾ ಡಾಕ್ಟ್ರೆ?
ಹೌದೌದು ಹೌದೌದು ಹೌದು.
ಓಕೆ, ಬಹಳ ಮುಖ್ಯವಾದ ಬಹಳ ಇಂಪಾರ್ಟೆಂಟ್ ವಿಚಾರ ತಿಳಿಸ್ಕೊಟ್ರಿ ಇವತ್ತು.